Praise Lord. ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ವಂದನೆಗಳು. SPIRITUAL POWER ಆಧ್ಯಾತ್ಮಿಕ ಶಕ್ತಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ಈ ದಿನದ ದೇವರ ವಾಕ್ಯ ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಹದಿನೈದನೇ ವಚನ. ಪರಿಶುದ್ಧತೆ ಇಲ್ಲದೆ ಯಾವನು ಕರ್ತನನ್ನು ಕಾಣುವುದಿಲ್ಲ. ಶುದ್ಧ ಹೃದಯವುಳ್ಳವರು ದೇವರನ್ನು ನೋಡುವರು. ಮತ್ತಾಯ ಐದು ಎಂಟರಲ್ಲಿ ಶುದ್ಧ ಹೃದಯವುಳ್ಳವರು ದೇವರನ್ನು ನೋಡುವರು ಎಂದು ಹೇಳಿದೆ. ನಮ್ಮ ಪರಿಶುದ್ಧ ದೇವರನ್ನು ಆರಾಧಿಸಿ ಸೇವಿಸುವುದಕ್ಕಾಗಿ ನಾವು ನಮ್ಮ ಹೃದಯಗಳನ್ನು ಶುದ್ಧವಾಗಿಟ್ಟುಕೊಳ್ಳಬೇಕಾಗಿದೆ. ನಮ್ಮ ಹೃದಯಗಳು ಶುದ್ಧವಾಗಿಲ್ಲದಿದ್ದರೆ ನಮ್ಮ ಆರಾಧನೆ ಮತ್ತು ನಮ್ಮ ಸೇವೆ ದೇವರಿಂದ ಅಂಗೀಕರಿಸಲ್ಪಡುವುದಿಲ್ಲ. ನಮ್ಮ ಯೋಚನೆಗಳು ಮತ್ತು ಆಶೆಗಳು ಶುದ್ಧೀಕರಿಸಲ್ಪಡಬೇಕು. ನೀತಿಯ ಬೋಧಕನಾದ ನೋಹನ ಕಾಲದಲ್ಲಿ ಜೀವಿಸುತ್ತಿದ್ದ ಜನರ ಸ್ಥಿತಿಯ ಬಗ್ಗೆ ಆದಿಕಾಂಡ ಆರು ಐದರಲ್ಲಿ ಹೇಳುತ್ತದೆ. ಮನುಷ್ಯರ ಕೆಟ್ಟತನವು ಭೂಮಿಯ ಮೇಲೆ ಹೆಚ್ಚಾಗಿರುವುದನ್ನು, ಅವರು ಹೃದಯದಲ್ಲಿ ಯೋಚಿಸುವುದೆಲ್ಲವೂ ಯಾವಾಗಲೂ ಬರೀ ಕೆಟ್ಟದ್ದಾಗಿರುವುದನ್ನು ಯೆಹೋವನು ನೋಡಿದನು. ಯೆರೆಮೀಯ ಹದಿನೇಳು ಒಂಬತ್ತರಲ್ಲಿ ಹೃದಯವು ಎಲ್ಲಕ್ಕಿಂತಲೂ ವಂಚಕ, ಗುಣವಾಗದ ರೋಗಕ್ಕೆ ಒಳಗಾಗಿದೆ ಎಂದು ಹೇಳುತ್ತದೆ. ನಮ್ಮ ದೇವರು ನಮ್ಮ ಹೃದಯವನ್ನು ನೋಡುತ್ತಾನೆಯೇ ಹೊರತು ನಮ್ಮ ಹೊರಗಿನ ತೋರಿಕೆಯನ್ನಲ್ಲ. ಆದ್ದರಿಂದ ನಮ್ಮ ಹೃದಯವು ದೇವರ ಮುಂದೆ ಶುದ್ಧವಾಗಿರುವುದು ಅನಿವಾರ್ಯವಾಗಿದೆ. ನಾವು ಎಲ್ಲ ವಿಧವಾದ ದ್ವೇಷ, ಕೋಪ, ಹೊಟ್ಟೆ ಕಿಚ್ಚು, ಹಗೆತನ ಮುಂತಾದವುಗಳಿಂದ ದೂರವಿರಬೇಕು. ಅವುಗಳನ್ನು ಬಿಟ್ಟು ಬಿಡಬೇಕು. ನಿಮ್ಮ ಹೃದಯದಿಂದ ಬೇಡವಾದ ಎಲ್ಲ ವಿಷಯಗಳನ್ನು ತೆಗೆದುಹಾಕಿ ಅದನ್ನು ಶುದ್ಧವಾಗಿಟ್ಟುಕೊಳ್ಳಬೇಕು. ನಿಮ್ಮ ಹೃದಯಗಳನ್ನು ದೇವರ ಪ್ರೀತಿಯಿಂದ ತುಂಬಿಸಿಕೊಳ್ಳಬೇಕು. ರೋಮ ಐದು ಐದರಲ್ಲಿ ಈ ನಿರೀಕ್ಷೆಯು ನಮ್ಮ ಆಸೆಯನ್ನು ಭಂಗಪಡಿಸುವುದಿಲ್ಲ. ನಮಗೆ ಕೊಟ್ಟಿರುವ ಪವಿತ್ರಾತ್ಮನ ಮೂಲಕವಾಗಿ ದೇವರ ಪ್ರೀತಿ ರಸವು ನಮ್ಮ ಹೃದಯಗಳಲ್ಲಿ ಧಾರಾಳವಾಗಿ ಸುರಿದಿದೆಯಲ್ಲ ಎಂದು ಬರೆದಿದೆ. ನಿನ್ನ ಹೃದಯವನ್ನು ಬಹು ಜಾಗರೂಕತೆಯಿಂದ ಕಾಪಾಡಿಕೋ, ಅದರೊಳಗಿಂದ ಜೀವಧಾರೆಗಳು ಹೊರಡುವವು. ಜ್ಞಾನೋಕ್ತಿ ನಾಲ್ಕು ಇಪ್ಪತ್ತ್ಮೂರು. ಪರಿಶುದ್ಧ ಪಟ್ಟಣಕ್ಕೆ ನಿನ್ನನ್ನು ಕರೆದುಕೊಂಡು ಹೋಗುವುದಕ್ಕಾಗಿ ಯೇಸು ಬಹಳ ಬೇಗ ಬರುವವನಾಗಿದ್ದಾನೆ. ಆದ್ದರಿಂದ ಕರ್ತನ ಬರೋಣದಲ್ಲಿ ಆತನನ್ನು ಮುಖಾಮುಖಿಯಾಗಿ ಕಾಣುವಂತಾಗಲು ನಿನ್ನ ಹೃದಯವನ್ನು ಶುದ್ಧವಾಗಿಟ್ಟುಕೋ. ನಾವು ಪವಿತ್ರತೆಯನ್ನು ಪ್ರೀತಿಸಬೇಕು. ನಮ್ಮ ಮನಸ್ಸು, ಹೃದಯ ಮತ್ತು ಶರೀರದಲ್ಲಿ ಪವಿತ್ರತೆ ಇರಬೇಕು. ಒಮ್ಮೆ ನಮ್ಮ ಮನಸ್ಸು ಮತ್ತು ಹೃದಯ ಶುದ್ಧವಾದಾಗ ನಮ್ಮ ಶರೀರವು ಯಾವ ತೊಂದರೆ ಇಲ್ಲದೆ ಶುದ್ಧವಾಗುತ್ತದೆ.
ದೇಹವು ಶುದ್ಧೀಕರಿಸಲ್ಪಟ್ಟಾಗ ಎಲ್ಲ ಕಾಯಿಲೆಗಳು ಮತ್ತು ಬಲಹೀನತೆಗಳು ಬಿಟ್ಟು ಹೋಗುತ್ತವೆ. ಇದಕ್ಕಾಗಿ ನಮ್ಮ ದೇವರು ನಾವು ಆತನ ಹಾಗೆ ಆಗುತ್ತೇವೆಂಬ ನಿರೀಕ್ಷೆಯನ್ನು ಕೊಟ್ಟಿದ್ದಾನೆ. ನಮ್ಮ ಯೇಸು ಕ್ರಿಸ್ತನು ಸರ್ವಾಂಗ ಸುಂದರನು. ಹಾಗೆಂದರೆ ಆತನು ಸರ್ವಾಂಗದಲ್ಲಿ ಪರಿಶುದ್ಧನು ಎಂದರ್ಥ. ನಾವು ಗುಣದಲ್ಲಿ ಆತನಂತೆ ಆಗದಿದ್ದರೆ ಕರ್ತನು ಬರೋ ಕರ್ತನ ಬರೋಣದಲ್ಲಿ ನಮ್ಮ ನಿರೀಕ್ಷೆಯು ನೆರವೇರುವುದಿಲ್ಲ. ನಮ್ಮ ಕರ್ತನನ್ನು ಆತನ ಬರೋಣದಲ್ಲಿ ನಾವು ನೋಡುವುದಕ್ಕೆ ಆಗುವುದಿಲ್ಲ. ಯೇಸು ತನ್ನ ಮದಲಗಿತ್ತಿಗಾಗಿ ಬಹುಬೇಗ ಬರುವವನಾಗಿದ್ದಾನೆ. ಆತನೊಡನೆ ಎತ್ತಲ್ಪಡುವುದಕ್ಕಾಗಿ ನಾವು ಪಾಪರಹಿತರಾಗಿ ಆಕಾಂಕ್ಷೆ ಮತ್ತು ಉತ್ಸಾಹದಿಂದ ಕಾಯುತ್ತಿರಬೇಕು. ಅನೇಕರು ರಕ್ಷಿಸಲ್ಪಟ್ಟಿದ್ದರೂ ಆತನಂತೆ ಆಗುವ ನಿರೀಕ್ಷೆ ಎಲ್ಲರಿಗೂ ಇಲ್ಲ. ಆದರೆ ದೇವರ ನಿಜವಾದ ಮಗುವಿಗೆ ಯೇಸುವಿನ ಬರೋಣದಲ್ಲಿ ಆತನಂತಾಗಬೇಕು ಎಂಬ ಒಂದೇ ನಿರೀಕ್ಷೆ ಇದೆ. ಆದ್ದರಿಂದ ಪ್ರಿಯ ದೇವರ ಮಕ್ಕಳೇ, ನಿನ್ನ ಹೃದಯವನ್ನು ದೇವರ ಪ್ರೀತಿಯಿಂದ ತುಂಬಿಸು. ಆಗ ನಿನ್ನ ಶರೀರವು ಪೂರ್ಣವಾಗಿ ಅಧೀನದಲ್ಲಿದ್ದು ಶುದ್ಧವಾಗಿರುತ್ತದೆ. ಶಾಂತಿದಾಯಕನಾದ ದೇವರು ತಾನೇ ನಿಮ್ಮನ್ನು ಪರಿಪೂರ್ಣವಾಗಿ ಪವಿತ್ರ ಮಾಡಲಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾದಾಗ ನಿಮ್ಮ ಆತ್ಮ, ಪ್ರಾಣ, ಶರೀರಗಳು ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸುವಂತೆ ಕಾಪಾಡಲ್ಪಡಲಿ. ನಿಮ್ಮನ್ನು ಕರೆಯುವವನು ನಂಬಿಗಸ್ತನು, ಆತನು ತನ್ನ ಕಾರ್ಯವನ್ನು ಸಾಧಿಸುವನು. ಈ ವಾಕ್ಯವನ್ನು ಕೇಳುವವರೆಲ್ಲರಿಗೂ ದೇವರು ಶುದ್ಧವಾದಂತಹ ಹೃದಯವನ್ನು ಕೊಟ್ಟು ಆತನ ಬರೋಣದಲ್ಲಿ ಕಾಣಲ್ಪಡಲು ದೇವರು ಕೃಪೆಯನ್ನು ಅನುಗ್ರಹಿಸಲಿ. ಆಮೇನ್.